ಈಗ ಒಬ್ಬ ಮುಸ್ಲಿಮ್ಸ್ ಒಂದು ಲೋಡು ಮಂಡಳ ತಂದು ಕೊಟ್ಟ, ಸ್ವಇಚ್ಛೆಲಿದ್ದಾರೆ.
ಒಂದು ಲೋಡು.
ಅಲ್ಲಿಗೇರಿ ಗ್ರಾಮದಾಗ ಏನು ಮಾಡ್ತಾರೆ ರೀ, ಸ್ವಂತ 20 ಕ್ವಿಂಟಲ್ ಮಾಡಿಕೊಡ್ತಾರೆ. ಬನಾಪುರ ಅಂತ ಐತ್ರಿ, ಅವ್ರೊಂದು 5 ಕ್ವಿಂಟಲ್ ಮಾಡಿಕೊಡ್ತಾರೆ. ಬನ್ನಿ ಕೊಪ್ಪದಾರ ಅವ್ರೊಂದು 10 ಕ್ವಿಂಟಲ್ ಮಾಡಿಕೊಡ್ತಾರೆ.
ಒಂದು ಕರ್ತವ್ಯ ಬೇರೆ ಇರುತ್ತೆ, ಏನಾದ್ರು ಕೆಲಸ ಮಾಡ್ಬೇಕು, ನಾವು ಏನಾದ್ರು ದುಡಿಬೇಕು ಅನ್ನೋದು. ಒಂದ್ ತಿಂಗಳು ಇಲ್ಲೇ ಇರ್ತೀರಲ್ಲ, ಅದ್ರದ್ದು ಹೆಂಗ್ ಮಾಡ್ತೀರಾ ಮತ್ತೆ?
ಆತ 11 ತಿಂಗಳು ನಮಗೆ ಕೊಟ್ಟು ಬಿಟ್ಟನ್ರಿ ನಾನು.
ಹಂಗಂತೀರಿ?
ಆತ ಒಂದು ತಿಂಗಳು ನಾವು ಸೇವೆ ಮಾಡ್ತೀವಿ, 11 ತಿಂಗಳು ಅಜ್ಜ ಹಿಂದಿರ್ತಾನೆ ನಮ್ಮಿಂದ. ನಮ್ಮ ಅಜ್ಜಂದು ಹೆಂಗಂದ್ರೆ ಎಲ್ಲರೂ ಮನುಷ್ಯನಾಗ ಅದಾನ ರೀ ನಮ್ಮ ಅಜ್ಜ, ಕೋಟಿ ಕೋಟಿ ಮಂದಿ ಮನುಷ್ಯನಾಗ ಅದಾನ. ಅವರು ಗೆಳೆಯರ ಬಳಗಂತ್ರಿ, ಬೆಂಗಳೂರ್ಲಿದ್ದ ಒಂದು ಲೋಡು ಕಾಯಿಪಲ್ಯ ತರಕತ್ತಾರೆ, ಒಂದು ಲೋಡ್ ಕಾಯಿಪಲ್ಯ ತರಕತ್ತಾರೆ.
ಒಂದ್ ಲೋಡು ಬೆಂಗಳೂರಿಂದ.
4 ಜನ ಸೇರಿ ಖರೀದಿ ಮಾಡಿ ತೊಗೊಂಬಂದಾರ.
ಹಾ
ಇದು 250 ಕ್ವಿಂಟಲ್ ಮಾಲ್ದಿ ಮಾಡೋಕೆ ಗೆಳೆಯರ ಬಳಗ ಅಂತ ಐತ್ರಿ ನಮ್ಮ ಕೊಪ್ಪಳದಾಗ.
ಹ್ಮ್ ಹಾ
ಗೆಳೆಯರ ಬಳಗಲಿದ್ದ ಇದನ್ನು ಹಿಟ್ಟು ಮಾಲ್ದಿ ನಮ್ಮ ಕೈಯಾಗ ಕೊಡ್ತಾರೆ.
ಹಾ
ಅದನ್ನು ನಾವು ಊರೂರಿಗೆ ಹೋಗಿ ಎಲ್ಲ ಗ್ರಾಮಸ್ಥರನ್ನ ಕಲಿಸಿ, ಎಲ್ಲ ಹಿರಿಯರು ಕರೆಸಿ, ನೀರಿಗೆ ಗ್ರಾಮದಾರ ನೋಡ್ರಿ ಇವರೆಲ್ಲ ಮಾಲ್ದಿ ತಗೊಂಬಂದಾರ.
ಹಾ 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 ಎಷ್ಟು ತಂದರ್ರಿ ಅಜ್ಜಾರ್ ಈಗ ಅವರು?
ಇಂಥವು ಎಲ್ಲ ಹಳ್ಳಿಗೆ ಹೋಗಿ ಈಗ ಅವರು ಒಂದು 10 ಕ್ವಿಂಟಲ್ ಒಟ್ಟ ಎರಡು ಸೇರಿದ್ರೆ 10 ಕ್ವಿಂಟಲ್ ಸೇರದ, 10 ಕ್ವಿಂಟಲ್ ನೀಲಿಗೆ ಗ್ರಾಮದಿಂದ ಬಂದತ್ರಿ.
ನಿರ್ಲಿಗಾಮ.
ಹೌದು ರೀ, ಒಂದು 10 ಕ್ವಿಂಟಲ್ ಹೋಗಿ ಹಾಕಿ ಬಂದಿದ್ರಿ.
ಹಾ
40 kg ಹಿಟ್ಟು, 50 kg ಬೆಲ್ಲ, 10 kg ಹುರ್ಕಡ್ಲಿ ಹಿಟ್ಟು, ಅದಕ್ಕೆ ಶುಂಠಿ ಗಿಂಟಿ ಅವರ ಸ್ವಂತ ತಮ್ಮ ಊರ್ಲಿದ್ದನ್ನು ಹಾಕಿ ಮಾಡಿ ಮಾಡಿ ಕೊಡ್ತಾರೆ.
ಹ್ಮ್ ಹಾ ಹಾ
ಅವ್ರು ಏನು ಮಾಡ್ತಾರೆ, ಮನೆ ಮನೆಗೆ ಹಾಕಿಬಿಡ್ತಾರೆ.
ಹಾ
ಮನೆ ಮನೆ ಗ್ರಾಮಕ್ಕೆ ಹಾಕಿ ಒಂದಂತೆ ಅಲ್ಲಿ ತೊಗೊಂಬಂದು ಕೊಡ್ತಾರೆ. ಮೆರವಣಿಗೆ ಮುಖಾಂತರ ಭಜನೆ ಡೊಳ್ಳು ಎಲ್ಲ ತೊಗೊಂಡು ಆ ಅಜ್ಜನ ಭಕ್ತಿಗೆ ಎಲ್ಲರೂ ಕೂಡಿ ಭಜನೆ ತೊಗೊಂಡು ಎಲ್ಲ ಈ ಜನರು ಬಂದಾರ ನೋಡ್ರಿ ನೀಲಿಗೆ ಗ್ರಾಮದವ್ರು.
ಹಾ ಹೌದೌದೌದು.
ಹಂಗೆ ಒಂದೊಂದು ಊರ್ಲಿದ್ದ ಎಲ್ಲರೂ ಬರ್ತಾರೆ.
ಈಗ ಒಂದು 10 ಕ್ವಿಂಟಲ್ಲು ಏನವ್ರು ಮಾದ್ಲಿ ರೆಡಿ ಮಾಡಿದ್ರಲ್ಲ, ಎಷ್ಟು ದಿನ ಬೇಕಾಗ್ಬೋದ್ರಿ ಅಜ್ಜಾರ?
ಹ್ಞೂ ರೀ, 3 ದಿವಸ 2 ದಿವಸಲಿದ್ದ ಮಾಡಿಬಿಡ್ತಾರೆ ಹಳ್ಳಿಯಲ್ಲಿ.
3 ದಿನ ಸಾಕು ಅಲ್ಲ ರೀ ಅಜ್ಜಾರ, 10 ಕ್ವಿಂಟಲ್ಲು.
ಓ 3 ದಿವಸ ರೀ. ನಮ್ಮ ಹಳ್ಳಿ ಜನರಿಗೆ 3 ಕ್ವಿಂಟಲ್ 3 ದಿವಸ ಅಲ್ಲ ರೀ, 3 ತಾಸು ಕೊಟ್ಟರೆ ಸಾಕು ಮಾಡ್ತಾರೆ ನಮ್ಮ ಹಳ್ಳಿಯರು.
ಹಾ ಅಷ್ಟು ಕೆಪಾಸಿಟಿ ಇರುತ್ತೆ.
ಅಷ್ಟು ಮಾಡ್ತಾರೆ. ಅಷ್ಟು ನೋಡ್ರಿ ಅವ್ರ ಉತ್ಸುಕತೆ ಎಷ್ಟೈತೆ ನೋಡ್ರಿ.
ಹಾ
ಭಜನೆ ತೊಗೊಂಬಂದಾರ ಒಟ್ಟು ಕೂಡಿ ಎಲ್ಲ ಒಟ್ಟು ಒಕ್ಕಟ್ಟಲ್ಲಿದ್ದ ಹೆಂಗೆ ಬಂದಾರ ಒಕ್ಕಟ್ಟು ಹಳ್ಳಿಗೊಳಗೆ ಹೆಣ್ಮಕ್ಳು ನಾ ಮಾಡ್ತೇನೆ ಮಾಡಿ.
ಹೌದೌದು. ಇದು ಎಲ್ಲ ನೀವು ಕೊಡಿಸ್ತೀರಿ?
ಇದು ಒಂದು ಗೆಳೆಯರ ಬಳಗ ಅಂತ ಐತ್ರಿ, ಅವರು ನಮ್ಮ ಕೈಯಾಗ ಕೊಡ್ತಾರೆ.
ಹಾ ಹ್ಮ್
ಅದನ್ನು ನಾವು ಹೋಗಿ ಹಳ್ಳಿ ಹಳ್ಳಿಗೆ ಹೋಗಿ ಅಜ್ಜರ ಆಶೀರ್ವಾದದಿಂದ ಎಲ್ಲರೂ ಅಜ್ಜರದು ಮಠದ್ದು ಅಂತ ಹೇಳಿ ಎಲ್ಲ ಭಕ್ತಿಲಿಂದ ಹೆಣ್ಮಕ್ಳು ಸೋ ಇಚ್ಛೆಲಿದ್ದ ಮಾಡಿ ಸೋ ಇಚ್ಛೆಲಿದ್ದ ರೊಟ್ಟಿ ಮಾಡಿ ಕೊಡ್ತಾರೆ.
ಹ್ಮ್ ಹಾ
ನಾವು ದೈವದ್ದು ಇದನ್ನು ಕೊಟ್ರೆ ತಮ್ಮ ಊರ್ಲಿದ್ದ ತಾವ ಸ್ವಂತ ಗಿರಣಿಗೆ ಹಾಕ್ಸ್ಕೊಂಡು ತಮ್ಮ ಹಿಟ್ಟು ತಗೊಂಡು ತಾವ ರೊಟ್ಟಿ ಮಾಡಿ ಮನೆ ಮನೆಗೆ ಹೆಣ್ಮಕ್ಳು ರೊಟ್ಟಿ ಸತ್ಯ ಕೊಡ್ತಾರೆ.
ಹಾ ಹಾ ಹಾ
ಈಗ ರೊಟ್ಟಿ, ಮಾಲ್ದಿ, ಕಾಳು, ಕಟಿಗೆ 220 ಟ್ಯಾಕ್ಟ್ರಿ ಕಟ್ಟಿಗೆ ಬಂದತ್ ನೋಡ್ರಿ ನಮ್ಮ 220 ಟ್ಯಾಕ್ಟ್ರಿ ಕಟ್ಟಿಗೆ ಕೊಟ್ಟಾರೆ ನಮ್ಮ ಹಳ್ಳಿ ಇರೋರು ಅಷ್ಟು ಎಲ್ಲ.
ಹಾ 220 ರೀ. ಎಷ್ಟು ಹಳ್ಳಿಯಿಂದ ಬರ್ಬೋದ್ರಿ ಹಂಗಾದ್ರೆ?
ಯೋ ನಮ್ಮ ತಾಲೂಕು, ನಮ್ಮ ಜಿಲ್ಲಾ ನೋಡ್ರಿ, ಸಿನ್ನೂರ್ಲಿದ್ದ ಒಂದು ಲೋಡ್ ಅಕ್ಕಿ, ಗಂಗಾವತಿಲಿದ್ದ ಒಂದು ಲೋಡ್ ಅಕ್ಕಿ, ತಾಟ್ಗಿಲಿದ್ದ ಒಂದು ಲೋಡ್ ಅಕ್ಕಿ, ಅಕ್ಕಿ ರೀ ಲೋಡು ರೀ, ಒಂದು ಮಿಲ್ಲರ್ಸ್.
ಹಾ ಹಾ ಅಕ್ಕಿ ರೀ ಒಂದೊಂದು ಲೋಡು. ಅಲ್ಲ, ಇಲ್ಲಿ ನೀವು ಕೆಜಿ ಲೆಕ್ಕನೇ ಹೇಳಂಗಿಲ್ಲ.
ಏ
ಮಾತೇ ಇಲ್ಲ.
ಲೋಡ್ ಸ್ವಾಮಿ ನೋಡ್ರಿ,
ಇಲ್ರಿ.
ಲೋಡ್ ಏನೇ ಇದ್ರು ಲೋಡ್.
ಲೋಡು ಟ್ಯಾಕ್ಟ್ರಿ ಲೋಡು
ಲೋಡು.
ಏನೇ ಇದ್ರು ಲೋಡ್.
ಸಾರು ಪಲ್ಯ ಮಾಡಕ್ಕೆ ಕೊಬ್ಬರಿ ಒಮ್ಮೆ ಇಟ್ರೆ ಅನ್ನೋದಕ್ಕೆ
ಕೊಪ್ರಿಕಿ ಒಂದ್ ಬಕೆಟ್ ಅಲ್ಲ, ಒಂದ್ ಪಾತ್ರೆನೂ ಅಲ್ಲ.
ಏ ಕೊಪ್ಪರಿಕಿ.
ಒಮ್ಮೆ ಇಟ್ರೆ 50 kgದು ಒಂದು 50 kg ಹಾಕಿದ್ರೆ ಒಂದು ಬೊಗುಣಿ ಹಿಡಿತೈತ್ರಿ.
ಹಾ, 20.
ಅಂಥವು 20 ಇರ್ತವೆ. ಏನ ಪಲ್ಯ ರೀ
ಒಂದು ಕೊಳಗ ಏನಾರು ಸಾರು ಮಾಡಿದ್ರೆ ಇಡೀ ಊರು ಉಣ್ಬೋದು.
ಒಂದು 100 ಕ್ವಿಂಟಲ್ ಹೋಗುತ್ತೆ ರೀ ನಾಳೆ ನಾಡ್ದ ಒಂದೊಂದು 100 ಕ್ವಿಂಟಲ್ ಅಕ್ಕಿ ರೀ.
100 ಕ್ವಿಂಟಲ್.
ಹೌದು ರೀ, ವಿಶೇಷತೆ ರೀ. ಅವಾಗ ಹಿಂದೆ ಹಿರಿಯರು ಹೇಳ್ತಿದ್ರು ಮಹಾದ್ವಾರ ಅಲ್ಲಿ ಇಲ್ಲಿ ಅಂತ ಕೇಳ್ತಿದ್ವಿ. ಇವತ್ತು ಆ ಮಹಾದ್ವಾರ ನಮ್ಮ ಕೊಪ್ಪಳದಾಗ ಐತೆ ಅಂದರೂ ತಪ್ಪಲ್ಲ.
ಕೊಪ್ಪಳದಾಗ ಐತಿ ಅದ್ಭುತವಾದಂತ
ಹೌದು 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 ರೀ. ಎಲ್ಲೈತಪ್ಪ ಮಹಾದ್ವಾರ ಅಂದ್ರೆ ಕೊಪ್ಪಳದಾಗ ನೋಡ್ಬೇಕು. ಅಲ್ಲಿ ಹೋಗ್ಲಾರ್ದಾರ ಇಲ್ಲಿ ಕೊಪ್ಪಳದಾಗ ಮಹಾದ್ವಾರ ಅನ್ಬೇಕು ಈ ಜಾತ್ರೆ ಒಳಗೆ.
ಕಾಶಿಗೂ ಅಲ್ಲಿ ಇಲ್ಲಿ ಹೋಗೋ ಬದಲು ಈ ಕಡೆ ಬಂದು ನೋಡ್ಕೊಂಡು ಹೋಗ್ಬಿಟ್ರ ಆತು.
ಓ ಕಾಶಿನ ಇಲ್ಲೇ, ವಿಶ್ವನಾಥನ ಇಲ್ಲೇ, ಎಲ್ಲ ಇಲ್ಲೇ ರೀ.
ಕಾಸಿನ ಇಲ್ಲೇ ಬಿಡ್ರಿ.
ಎಲ್ಲ ಇಲ್ಲೇ ಐತಿ.
ಹೌದು ಹೌದು. ನಮ್ಮ ಜಾತ್ರೆ ಬಂತಂದ್ರೆ ನಮ್ಮ ಎಲ್ಲ ಹಳ್ಳಿ ಜನರಿಗೆ ಒಂದು ಹಿಗ್ಗು, ಒಂದು ಹಬ್ಬ
ಹಾ, ಈ ಒಂದು ಕೊಪ್ಪಳ ಜಾತ್ರೆನೇ ಈ ಜಿಲ್ಲೆಗೇನ ಒಂದು ಹಬ್ಬ.
ಹಬ್ಬ ಹಬ್ಬ ರೀ, ಹಬ್ಬ ರೀ.
ಎರಡು ಜಿಲ್ಲೆ ರೀ, ಕೊಪ್ಪಳ ರಾಯಚೂರು ರೀ,
ಹಾ, ಹೌದು.
ಹೌದು, ಒಂದು
ಎರಡು ಜಿಲ್ಲೆಗೆ.
ಈಗ ಇದು ಪ್ರೊಸೀಜರ್ ಹೆಂಗಿರತ್ರಿ ಈಗ ಇದು ಒಂದು ಮಾದ್ಲಿ ಮಾಡುವಂಥದ್ದು?
ಹಬ್ಬ. ವರ್ಷ ರೀ 50 ಕ್ವಿಂಟಲ್ ಇದ್ದ ಹಿಡಿದ್ರಿ 250 ಕ್ವಿಂಟಲ್ವರೆಗೆ ಮಾಡ್ಸಕತ್ತಾರ ನೋಡ್ರಿ.
ಹಾ
ಆ ಇದು ಗೆಳೆಯರ ಬಳಗ ಹೇಳ್ರಿ.
ಅಜರಿ, ನಿಮ್ಗೆ ಒಂದು ಮಾತು ಕೇಳ್ತೀನಿ. ಸ್ಟಾರ್ಟಿಂಗ್ ಒಂದು ಏನಿದು ಕೊಪ್ಪಳದ ಜಾತ್ರೆ ಆತಲ್ಲ, ಈ ಸುಮಾರು ವರ್ಷಗಳ ಹಿಂದೆ ಎಷ್ಟು ಸಾವಿರ ಜನ ಅವಾಗಲೇ ಉಂಡಿತ್ತು ಅಂತ ಏನಾರು ಗೊತ್ತೈತ್ರಿ ನಿಮಗೆ?
ಹ್ಞೂ ರೀ. ಅವಾಗಲ ಸಾವಿರಾರು ಗಟ್ಲೆನೂ ಉಂಡತ್ರಿ, ಈಗ ಲಕ್ಷಾನುಗಟ್ಲೆ ರೀ.
ಲಕ್ಷಾನುಗಟ್ಲೆ.
ಈಗ ಏನೈತಂದ್ರೆ ಕಂಡ ಕೈ 100 ಆದ್ರೆ 1000 ಕೈ ಕಾಣಲಾರ್ದ ಕೈ ಅದಾವ್ರಿ ನಮ್ಮ ಮಠಕ್ಕೆ.
ಕಾಣ್ಲಾರ್ದ ಕೈಯೇ ಸಾವಿರ ಅದವು.
ಕಂಡ ಕೈ 100 ರೀ, ಕಾಣಲಾರ್ದ ಕೈ 100 ಅದಾವ್ರಿ ನಮ್ಮ ಮಠಕ್ಕೆ.
ಹ್ಮ್. ಹಾ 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 ಅವು ಯಾವ ಕಣ್ಣಿಗೆ ಕಾಣೋದಿಲ್ಲ.
ಅವು ಯಾವ ಕಣ್ಣಿಗೆ ಕಾಣಲಾರ್ದಾರ ಏನದಾರಲ್ರಿ, ಆ ಶಕ್ತಿನ ನಮ್ಮ ಒಂದು ಅಜ್ಜರ್ದು ಒಂದು ಶಕ್ತಿ ಅದ್ರಿ ಅದು.
ಹಾ, ಹೌದು.
ಹಾಂ, ಲಕ್ಷ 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 5,000 ಹುಡುಗರು ರೀ, 50 ಹುಡುಗರು ನಮ್ಮ ದೊಡ್ಡ ಅಜ್ಜರ 50 ಹುಡುಗರ್ಲಿದ್ದ ಚಾಲೂ ಮಾಡಿದ್ರು ಏನ್ರಿ ವಿದ್ಯಾರ್ಥಿ.
ಹ್ಮ್ ಹ್ಮ್. ಹಾ, 50 ಹುಡುಗರು.
ಈಗ 50 ತಂದದ್ದು ಅವ್ರು 500ಕ್ಕೆ ತಂದು ದೊಡ್ಡ ಅಪ್ಪರ್ ಇದು ಮಾಡಿ ಹೋದ್ರು.
ಹ್ಮ್.
ಇವ್ರು 5,000ಕ್ಕೆ ತಂದಾರ. ಈಗ 5,000 ವಿದ್ಯಾರ್ಥಿಗಳು ಅದಾರ ರೀ.
5,000.
ಒಂದು ಸಾವಿರಾರು ಹುಡುಗರು ದತ್ತಕ್ಕೆ ಕೊಡಿಸ್ತಾರೆ ಶ್ರೀಮಂತಗಳು ದತ್ತಕ್ಕೆ ತಮ್ಮ ಓದ್ಲಪ್ಪ, ಮಠದಾಗ ಓದ್ಲಿ,
ಹ್ಮ್ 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 ಹ್ಮ್. ಹಾ, ಅಂದ್ರೆ ಇವ್ರು ಎಲ್ಲರಿಗೂ ಫ್ರೀ ಐತ್ರಿ ಇಲ್ಲಿ?
ಎಲ್ಲರಿಗೂ ಫ್ರೀ ರೀ, ಯಾರಿಗೆ ಏನಿಲ್ಲ ರೀ.
1 ರೂಪಾಯಿ ಕಾಸು ತಗೊಳಂಗಿಲ್ಲ.
ಏ ನಮ್ಮ ಅಜ್ಜ ಹಂಗಿಟ ಇಲ್ರಿ ಅದನ್ನ ಎಲ್ಲ ಕೊಡೋರು ನೀವ, ಉಣ್ಣೋರು ನೀವ, ಮಾಡೋರು ನೀವ, ಮಾತಾರೆ ಎಲ್ಲ ಸಮಾಜನೂ ಅವರು ಇವರು ಅನ್ನಂತಾಗಿಲ್ರಿ.
ಹಾ. ಹ್ಮ್.
ಭಾವೈಕ್ಯತೆ ನಮ್ಮ ಮಠ.
ಹೌದ್ರಿ.
ಹೌದು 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 ಹೌದು.
ಅಜ್ಜರ ಬಗ್ಗೆ ಒಂದೆರಡು ಮಾತು ಹೇಳೋದಾದ್ರೆ ಏನ್ ಹೇಳ್ತೀರಿ?
ಅಜ್ಜರ ಬಗ್ಗೆ ಹೇಳೋದು ಏನೈತೆ ಹೇಳ್ರಿ. ಅಜ್ಜರು ಎಷ್ಟು ಹೇಳಿದ್ರು ಕಡಿಮೆನ ಅವರು.
ಅಜ್ಜರ ಬಗ್ಗೆ ಒಂದ್ ಮಾತು ಯಾರು ಹೇಳಕ್ಕೂ ಆಗ್ಲಿಲ್ಲ.
ಏನು ಯಾರು ಹೇಳ್ಬೇಕು ಹೇಳ್ರಿ.
ಹ್ಮ್
ಅಲ್ರಿ ಅಜ್ಜರು ಇಡೀ ನೀವು ಎಲ್ಲ ಮಠದಾಗ ನೋಡ್ರಿ, ನಡಕ್ ಕುರ್ಚಿ ಹಾಕ್ಸ್ಕೊಂಡ್ ಕುಂತಿರ್ತಾರ.
ಹ್ಮ್ ಹ್ಮ್.
ನಮ್ಮ ಅಜ್ಜ ಹಂಗಲ್ರಿ, ಎಲ್ಲರೂ ಇಲ್ಲಿ ಕುಂತಿರ್ತಾರ, ತಾನು ವಾರ್ಗೆ ಕುಂತಿರ್ತಾರ ನಮ್ಮ ಅಜ್ಜ.
5 ಗಂಟೆಗೆ ಬಂದ್ಬಿಡ್ತಾನ್ರಿ ಈಗ.
ಎಂತ ಮನೋಭಾವ ಅಜ್ಜರ್ದು.
ಎಲ್ರಿ ವೇದಿಕೆ ನೀವು ನಾಳೆ ನೋಡ್ಬೋದು ನೀವು, ಇಲ್ಲಿ ಕುಂತಿರ್ತಾರೆ ಎಲ್ಲರೂ ದೊಡ್ಡ ದೊಡ್ಡ ವ್ಯಕ್ತಿಗಳು.
ಹೌದು. ಹಾ, ಸ್ಟೇಜ್ ಮೇಲೆ ಕುತ್ಕೊಂಡಂಗಿದ್ದೀನಿ.
ಅಜ್ಜ ಮೂಲೆಗೆ ಹೋಗಿ ಕುಂತಿರ್ತಾನೆ ರೀ. ಏ ನಾವೆಲ್ಲ ಅದೀವಲ್ರಿ, ನಮ್ಮನ್ನು ಹೋಗಿ ಕುಂದ್ರಿಸ್ತಾನೆ.
ಅಂದ್ರೆ ನೀವೆಲ್ಲರೂ ಕುಂದಿರ್ತೀರಿ, ನಾವೆಲ್ಲರೂ ಕುಂದಿರ್ತೀವಿ.
ಅಲ್ಲ, ನೀವು ಕುಂದ್ರಬೋದು, ಆದ್ರೆ ನಮ್ಮ ಅಜ್ಜ ಕುಂದ್ರಾಗಿಲ್ಲ. ಅದು ಏನಂದ್ರ ತಾಯಿ ರೂಪ ರೀ ಅದು.
ಅಲ್ರಿ ಅಜ್ಜರ್, ಈಗ ನಾ ಸಾಮಾನ್ಯ ವ್ಯಕ್ತಿ, ಕೂಡ ಸ್ಟೇಜ್
ಹೌದು, ಕುಂದ್ರಿಸ್ತಾರೆ. ನಮ್ಮ ಮಗ ಬಿತ್ತದ ನಿಮ್ಮನ್ನು ಕುಂದ್ರಿಸ್ತಾನೆ ನಮ್ಮ ಅಜ್ಜ, ತಾನು ಕುಂದ್ರಾಗಲ್ಲ. ಅಂದ್ರ ನಾವೆಲ್ಲ ಊಟ ಮಟ್ಟಕ್ಕೆ ಏನಿದ್ರು ಮಕ್ಕಳಿದ್ದಾಗ, ಅದು ಒಂದು ನಮ್ಮ ತಾಯಿ ಇದ್ದಾಗ ನಮ್ಮ ಅಜ್ಜ ಶಕ್ತಿ ಐತಿ, ಕರೆಂಟ್ ಶಕ್ತಿ ಅಂತಾರಲ್ಲ, ಹಂಗ ಶಕ್ತಿ ನಮ್ಮ ಅಜ್ಜ.
ಹ್ಮ್ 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 ಎಲ್ಲ ಶಕ್ತಿಗಿಂತ ಮೀರಿರೋ ನಮ್ಮ ಅಜ್ಜರು.
ಹೌದು ಹೌದು ಹೌದು. ಮಕ್ಕಳು ಬಿಟ್ಟು ಬಿಟ್ರೆ ಅದೇನು ಸೈನ್ಯ ನಮ್ಮ ಅಜ್ಜಂದ, ಅದು ಒಂದು ದೊಡ್ಡ ಸೈನ್ಯ.
ಅಂದ್ರೆ ಈಗ ಸ್ಟೇಜ್ ಮುಂದೆ ನಾನೇ ಇರ್ಬೇಕು, ನಾನೇ ಮಾಡ್ಬೇಕು ಅನ್ನೋದಿಲ್ಲ.
ಆ ಭಾವನೆ ಇಲ್ಲ ಇಲ್ರಿ.
ಹಾ.
ನೋಡ್ಬೋದು ನೀವು, TV ನೋಡಿರ್ಬೋದು, ಎಲ್ಲ ನೋಡಿರ್ಬೋದು. ಎಂತೆಂಥರ್ನ ಎಲ್ಲಿಯರ್ನ ಗುರ್ತ ಮಾಡ್ತಾನ, ಎಂತೆಂಥರ್ನ ಅವ್ರು ಏನು ಶ್ರಮ ಪಟ್ಟಿರ್ತಾರೆ, ಏನು ಮಾಡಿರ್ತಾರೆ, ಅವರು ಏನು ಕ್ರಮಗಳು ಮಾಡಿರ್ತಾರೆ, ಅದನ್ನು ಗುರುತಿಸಿ ಒಂದು ವರ್ಷದಾಗ ಅಂತನ್ ಕರ್ಕೊಂಬಂದು ವೇದಿಕೆ ಮ್ಯಾಗ ಕುಂದಿರ್ಸ್ತಾನೆ ರೀ ನಮ್ಮ ಅಜ್ಜ.
ಹ್ಮ್ ಹ್ಮ್ ಆ ಕೆಲ್ಸನೂ ಮಾಡ್ತೀರಿ?
ಸತ್ಯ ರೀ ಇದು. ಅವರು ವರ್ಷಾನುಗಟ್ಲೆ ಏನು ಮಾಡಿರ್ತಾರೆ, ಅವರು ಅವ್ರ ಸಾಧನೆ ಏನು, ಸಮಾಜಕ್ಕೆ ಏನು ಕೊಡುಗೆ ಕೊಟ್ಟಾರ, ಸಮಾಜದಾಗ ಏನು ಮಾಡ್ಯಾರ ಅಂಥವ್ರು ಗುರ್ತ ಮಾಡಿ ಸ್ಟೇಜ್ನಾಗ ತೊಗೊಂಬಂದು ಕುಂದಿರ್ಸ್ತಾರೆ ನಮ್ಮ ಅಜ್ಜ.
ಹಾ ಹಾ ಹಾ. ಅಂದ್ರೆ ನೀವ್ ಹೇಳೋ ಸರ್ಕಾರನು ಮಾಡದೇ ಇರೋ ಅಂತ ಕೆಲಸ ಕೂಡ ನಮ್ಮ ಅಜ್ಜಾರು ಮಾಡ್ತಾರ.
ಹೌದು ಹೌದು ಹೌದು. ನಮ್ಮ ಅಜ್ಜ ಸರ್ಕಾರ ಮಾಡೋದಕ್ಕಿಂತ 4 ಪಟ್ಟು ನಮ್ಮ ಅಜ್ಜ ಮಾಡ್ತಾನೆ.
ಅಲ್ರಿ
ಸರ್ಕಾರ ಓದಿಸ್ಬೇಕಾದ್ರೆ 4 ಮಕ್ಕಳು ಓದಿಸ್ಬೇಕಾದ್ರೆ ಒಂದು ಅಂಗನವಾಡಿ, ಒಂದು ಅದು ಇದು ಸುಡ್ಗಾಡು ಸಿದ್ಧಮಠ ಕೂತ್ ನಮ್ಮ ಅಜ್ಜಂದು ಹಾಗಿಲ್ಲ, ಒಂದೇ ಮಾತಾಡೋದು.
ಹ್ಮ್ ಒಂದೇ.
ಮಕ್ಕಳು ಇಡ್ಲಿ ತಿನ್ನೋದು, ಒಂದು ರೋಡ್ ಹಿಡಿದು ಹೋಗೋ ಹೊತ್ತಿನ ಒಂದು ಇಡ್ಲಿ ತಿನ್ನೋದು ನೋಡಿದ್ರೆ ಇಡ್ಲಿ ಮಾಡೋದು 1000 ಇಡ್ಲಿ ಒಮ್ಮೆಗೆ ತೆಗಿರ್ಬೇಕು ಅಂಥದ್ದು ಒಂದು ದಿನ ತೊಗೊಂಬಂದು ಇಟ್ಟು ನಮ್ಮ ಅಜ್ಜ, ನನ್ನ ಮಕ್ಕಳು ಇಡ್ಲಿ ತಿನ್ನಲಿ ಅಂತ.
ಹಾ. ಹೌದ್ರಿ?
ಹೌದೌದೌದು.
ಓ ಅಂತ ಕೆಲಸ ಆಗೈತೆ.
ಹಾಂ, ಅಂತ ಕೆಲಸ ಅವ್ರು.
ಇಂಥವು ಎಷ್ಟು ಸುಮಾರು ಕೆಲಸ ಆಗ್ತಾವು.
ಅಯ್ಯೋ, ಲಕ್ಷ ಲಕ್ಷ ಮಾಡಕತ್ತಾರೆ. ಮತ್ತೆ 1000 ಅನ್ನೋಗಲ್ಲ ನಾವು, ಲಕ್ಷ ಲಕ್ಷ ತಪ್ಪಾಗತ್ತೆ.
ಸಾವಿರ ಅಂದ್ರೆ ತಪ್ಪಾಗತ್ತೆ. ಹಾ.
1000 ಅಂದ್ರೆ ತಪ್ಪಾಗತ್ತೆ, ಲಕ್ಷ ಲಕ್ಷ.
ಹೌದ್ರಿ. ಓಕೆ ರೀ ಅಜ್ಜಾರ್, ಈಗ ಎಷ್ಟು ಹಳ್ಳಿಗಳಿಂದ ಬರುತ್ತೆ ಮಾದ್ಲಿ ಅಂತ? ಅಂದ್ರೆ ಇಷ್ಟೇ ಹಳ್ಳಿಗಂತ ಕೊಡ್ತೀರಾ ನೀವು ಹೆಂಗೆ?
ಈಗ ನಾವು ಕೊಟ್ಟಿರೋದು ಒಂದು 40 ಹಳ್ಳಿ ಕೊಟ್ಟಿವ್ರಿ.
40 ಹಳ್ಳಿಗೆ?
ಹೌದು, 40 ಹಳ್ಳಿ ಕೊಟ್ಟಿನಿ ರೀ ನಾವು ಹೋಗಿ ಕೊಟ್ಟು ಬಂದಿರೋದು.
ಹ್ಮ್ ಹ್ಮ್
ನಾವು ನಮ್ಮ ಶಂಕರಪ್ಪರ ಅಂತ ಅದಾರ, ಅವರು ನಾವು ಜೊತೆಯಾಗಿ ಅವ್ರ ಮಕ್ಕಳು ನಾವು ಹೋಗಿ ಕೊಟ್ಟು ಬರ್ತೀವಿ.
ಹ್ಮ್ ಹ್ಮ್ ಹಾ.
ಆ ಏನು ವಿದ್ಯಾರ್ಥಿಗಳ ಬಳಗ ಐತಲ್ರಿ, ಆ ಗೆಳೆಯರ ಬಳಗ, ಅವ್ರದ್ದು ಅಷ್ಟು ಖರ್ಚಿರೋದು.
ಹ್ಮ್.
ಅವರು ಸಂಕಲ್ಪ ಮಾಡ್ಕೊಂಡಿರ್ತಾರೆ, ಎಷ್ಟೋ ಮಾಡ್ಸೋಣಂತ.
ಹಾ ಹಾ. ಹ್ಮ್.
50 ಕ್ವಿಂಟಲ್ಲಿದ್ದ 250 ಕ್ವಿಂಟಲ್ವರೆಗೆ ಬಂದತ್ ನೋಡ್ರಿ ಆ ವಿದ್ಯಾರ್ಥಿ ಬಳಗದ್ದು ಮಾದರಿ.
ಹಾ ಹಾ.
ಹಾಂ
ಇದು ಪ್ರತಿ ವರ್ಷ ಹಿಂಗ ನಡೆಯುತ್ತೆ?
ಹಾಂ, ಪ್ರತಿ ವರ್ಷ ರೀ ಇದು. ಆಗ 50 ಕ್ವಿಂಟಲ್ ಜಾಸ್ತಿ, 200 ಕ್ವಿಂಟಲ್ ಇತ್ತು, 250 ಆತು. ಈಗ 300 ಕ್ವಿಂಟಲ್ ಆಗ್ಬೋದು ರೀ.
ಈ ಮುಂದಿನ ವರ್ಷ ಮತ್ತೆ ಇನ್ನೂ ಜಾಸ್ತಿ ಆಗ್ಬೋದು.
ಈಗ ನೋಡ್ರಿ, ಜಿಲೇಬಿ ಮಾಡ್ಸಕ್ಕೆ ಬಂದಾರ ಅವರು, 30 ಕ್ವಿಂಟಲ್, 30 ಕ್ವಿಂಟಲಿಂದ ನೆನೆ ಹಾಕ್ಯಾರ ಬರೀ ಹಿಟ್ಟು.
300. ಹಾ. ಹೌದ್ರಿ, ನೋಡಿದ್ವಿ ನಾವು. ಹ್ಮ್
ನೋಡಿರಲ್ಲ ಆ ಹಿಟ್ಟು ನೋಡಿರಿ, ಆ ಇದನ್ನು ನೋಡಿರಿ, ಎಲ್ಲ ಇದನ್ನು ನೋಡಿರಿ.
ಹ್ಮ್ ಹ್ಮ್.
ಈ ಇದನ್ನು ಈ ಶಕ್ತಿ ಅದು ಎಷ್ಟು ಹೇಳಿದ್ರೆ ಕಡಿಮೆ.
ಹೌದು.
ಹೇಳಿದ್ನಲ್ರಿ, ಕಾಂಡ ಕೈ 100 ಇದ್ರ ಕಾಣದ ಕೈ 1000 ಅದಾವ, ಲಕ್ಷ ಲಕ್ಷ ಕಾಣದ ಕೈ.
ಅಂತ ಮಾಡ್ತಾರೆ.
ಹೌದು, ನಮ್ಮ ಮಠ ನಿಂತಿರೋದು ಹೇಳ್ತನಲ್ರಿ. ಒಂದು ಸಿನ್ನೂರು ತಗೊಳ್ರಿ, ಒಂದು ಕಾಟಿಗೆ ತಗೊಳ್ರಿ, ಒಂದು ಗಂಗಾವತಿ ತಗೊಳ್ರಿ, ಮಿಲ್ಲರ್ಸ್ ಒಂದೊಂದು ಲೋಡ್ ಕಳಿಸ್ತಾರೆ ನಮ್ಮ ಮಠಕ್ಕೆ, ಒಂದೊಂದು ಲೋಡ್.
ಹ್ಮ್ ಹ್ಮ್ ಹ್ಮ್.
ಒಂದು ಬಂತಂದ್ರೆ 500 ಚೀಲ 1000 ಚೀಲ ಬರುತ್ತೆ ಒಂದು ಗಾಡಿ. ನಾವೆಲ್ಲಿ ಇದು ಮಾಡ್ತೀವಿ, ಆದ್ರೆ ನಾವು ನೀರು ನಿಂದ್ರಿಸ್ಕೊಂಡೀವಿ, ಅವ್ರು ನೀರು ಹರಿಸ್ಕೊಂಡು ನಮ್ಮ ಮಠಕ್ಕೆ ಅದನ್ನು ಉಪಯೋಗ ಕೊಡಕತ್ತಾರೆ.
1000 ಚೀಲ. ಹ್ಮ್. ಹಾ.
ನಮ್ಗೆ ಆಗಿರ್ಬೋದು ಅವಾಗಿನ ನಮ್ಮ ಹಿರಿಯರಿಗೆ ತ್ರಾಸ ಆಗಿರ್ಬೋದು, ಈಗ ಆ ಪ್ರತಿಫಲ ನಮ್ಮ ಮಠಕ್ಕಾರ ಬರ್ತಂತ ನಾವು ತೃಪ್ತಿ ಪಟ್ಟಿವ್ರಿ ಇಲ್ಲಿ.
ಹಾ. ಅಂದ್ರೆ ಈ ಇದು ವರ್ಷ ವರ್ಷ ಭಕ್ತಾದಿಗಳ ಸಂಖ್ಯೆನೂ ಹೆಚ್ಚಿಗೆ ಆಗ್ತೈತಿ, ಸೇವೆ ಮಾಡೋರ್ ಸಂಖ್ಯೆನೂ ಹೆಚ್ಚಿಗೆ ಆಗ್ತೈತಿ.
ಹೌದು ಹೌದು, ಹೆಚ್ಚೆಚ್ಚಿಗೆ ಹೆಚ್ಚೆಚ್ಚಿಗೆ ರೀ.
ಯಾವ್ದು ಕಡಿಮೆ ಆಗ್ತಿಲ್ಲ. ಈ ಕಡೆ ಭಕ್ತಾದಿಗಳು ಕಡಿಮೆ ಆಗಂಗಿಲ್ಲ.
ಯಾವ್ಯಾವ್ದು ಕಡಿಮೆ ಲೋಡ್ಗಟ್ಟಲೆ ಕುಂಬಳಕಾಯಿ ತಂದು ಇವತ್ತು ಒಬ್ಬ ರೈತ ಹೊಲ್ದಂದು ಲೋಡ್ಗಟ್ಟಲೆ ಮೆಣಸಿನ್ಕಾಯಿ ತಂದು ಕೊಟ್ಟರು. ಈಗ ಒಬ್ಬರು ಗೆಳೆಯರ ಬಳಗಂತ್ರಿ, ಬೆಂಗಳೂರ್ಲಿದ್ದ ಒಂದು ಲೋಡು ಕಾಯಿಪಲ್ಯ ತರಕತ್ತಾರೆ, ಒಂದು ಲೋಡ್ ಕಾಯಿಪಲ್ಯ ತರಕತ್ತಾರೆ.
ಒಂದ್ ಲೋಡು ಬೆಂಗಳೂರಿಂದ.
4-5 ಜನ ಸೇರಿ ಖರೀದಿ ಮಾಡಿ ತೊಗೊಂಬಂದಾರ.
ಹಾ.
ಯಾಕ ಅಜ್ಜನ ಶಕ್ತಿ ಇರೋದು,
ಶಕ್ತಿ.
ಜಿಲೇಬಿ ಮಾಡೋ ಏನಾರ ಮಾಡೋ ನೀನು ಬಿಸಿಲಿ ಬರ್ತೈತೆ ಜಿಲೇಬಿ ಮಾಡತ್ತ.
ಅಜ್ಜನ ಕೃಪಾ, ನಮ್ಮ ಅಜ್ಜಂದು ಅಷ್ಟು ಇದು ಅದ ರೀ ನಮ್ಮ ಅಜ್ಜ. ಹೌದು ಹೌದು ಹೌದು, ಜಿಲೇಬಿ ಬಂದಾರ ರೀ, ಇದು ಬಂದಾರ, ಏನು ಅದು ಏನು ಅಗತ್ಯ, ಎಷ್ಟು ಎಷ್ಟು ಹೇಳಿದ್ರು ಕಡಿಮೆ ನೋಡ್ರಿ, ಹೇಳೋಕ್ಕಾಗಲ್ಲ ರೀ ಅದು ಅಷ್ಟು.
ಹ್ಮ್. ಆಗಂಗಿಲ್ಲ.
ಹೌದು ಹೌದು ಹೌದು, ಹೇಳ್ತನಲ್ರಿ, ಮಹಾದ್ವಾರದಾಗ ಅದನ್ನು ಮಾಡ್ತಾರ, ಮಹಾದ್ವಾರದಾಗ ಇದನ್ನು ಮಾಡ್ತಾರ ಅಂದ್ರೆ ಆ ಕೈಲಾಸ ಮಂಟಪ ಅಲ್ಲಿ ಇಲ್ಲೇ ಐತಿ ನಮ್ಮ ಕೊಪ್ಪಳದಾಗ ಕೈಲಾಸ ಮಂಟಪ.
ಕೈಲಾಸನೇ ಇಲ್ಲ ಐತಿ.
ಹೌದು ಹೌದು, ಕೈಲಾಸನ ಇಲ್ಲೇ ಐತಿ. ನಾಳೆ ನೋಡ್ರಿ ನೀವು, ಕೈಲಾಸನ ಅದು ಮ್ಯಾಲೆ 100ಕ್ಕೂ 100 110 ಅನ್ರಿ, ಕೈಲಾಸನ ಇದು ನಮ್ಮದು. ಹೌದು ಹೌದು, ಆಯ್ತು,
ಸತ್ಯ ಐತಿ ಅಲ್ಲ, ಸತ್ಯದ ಮಾತಾಗಿರೋದ್ರಿಂದಾನೇ ಈ ಲೆವೆಲ್ಗೆ ಇದಾಗಿರೋದ್ರಿ.
ಹೌದು ರೀ. ಇಲ್ಲಕ್ರಿ ಯಾರು ಹಿಂಗೆ ಮಾಡ್ತಾರೆ ಹೇಳ್ರಿ? ಇವತ್ತು ದುರುಪಯೋಗ ಆಗಲ್ಲ, ಉಪಯೋಗ ಆಗುತ್ತಾ? ಕೊಟ್ಟಂಥ ಭಕ್ತರು ಏನು ಮಾಡ್ತಾರೆ, ಇದು ಉಪಯೋಗ ಆಗುತ್ತಲ್ಲಪ್ಪ, ಸಾರ್ವಜನಿಕವಾಗಿ ಮುಟ್ಟುತ್ತಲ್ಲಪ್ಪ, ಇಲ್ಲಿ ಕೊಟ್ಟರೆ ಮುಟ್ಟುತ್ತಂತ ತೊಗೊಂಬಂದು ಕೊಡ್ತಾರೆ.
ಹ್ಮ್.
ಇದು ಹೋಗಿ ಮುಟ್ಟುತ್ತಲ್ಲ.
ಹ್ಮ್.
ಅಜ್ಜಾರು ಹೇಳಿದರು, 1 ರೂಪಾಯಿ ಕೊಟ್ಟಿದ್ರು ಇದು ಎಲ್ಲರಿಗೆ ಮುಟ್ಟಬೇಕಂತ ಹೇಳಿದ್ರಲ್ರಿ, ನೀವು ಕೇಳಿರ್ಬೇಕಂದ್ರೆ ಒಂದು ಕರಿಬೇವು ಹಾಕಿದ್ರೆ ಎಲ್ಲರಿಗೆ ಮುಟ್ಟುತ್ತ ಅಂದ್ರಲ್ಲ.
ಹೌದು, ಕೇಳಿದೀವ್ರಿ.
ಹಾಗೆ ನಮ್ಮ ಅಜ್ಜಂದು ಹೆಂಗಂದ್ರೆ ಎಲ್ಲರೂ ಮನುಷ್ಯನಾಗ ಅದಾನ್ರಿ ನಮ್ಮ ಅಜ್ಜ. ಕೋಟಿ ಕೋಟಿ ಮಂದಿ ಮನುಷ್ಯನಾಗ ಅದಾನ, ಲಕ್ಷ ಅಲ್ರಿ ಕೋಟಿ ಮನುಷ್ಯನಾಗ ಅದಾನ ರೀ ಅಜ್ಜ ಅಂದ್ರೆ ಕಡಿಮೆ.
ಅಂದ್ರೆ ಅವ್ರ ಬಗ್ಗೆ ನಾವು ಮಾತಾಡೋಕ್ಕೂ ಆಗಲ್ಲ ರೀ.
ಮಾತಾಡೋಕ್ಕಾಗಲ್ರಿ, ಮಾತಾಡಿದ್ರೆ ನಾವು ಅದು ತಪ್ಪುಗಾರ ಹಾಕಿವ್ರಿ, ಏನಾರ ಮಾತಾಡಿದ್ರೆ ತಪ್ಪುಗಾರ ಹಾಕಿವಿ ಅಜ್ಜರ ಬಗ್ಗೆ ಮಾತಾಡಿದ್ರೆ. ಹೌದು, ಆ ಶಕ್ತಿ ಐತ್ರಿ ಅಜ್ಜಗೆ.
ನೀವ್ ಎಷ್ಟು ವರ್ಷದಿಂದ ಮಾಡ್ತೀರಾ? ಅಂದ್ರೆ ನೀವು ಸ್ವತಃ ನೀವು ಖುದ್ದಾಗಿ ಮಾಡ್ತಾ ಇರೋದು?
ನಾವು ಖುದ್ದಾಗಿ 25 ವರ್ಷಲಿದ್ದ ಖುದ್ದಾಗಿ ನಮಗೆ ಹಿರೇತನ ಕೊಟ್ಟಾರೆ, ಸೇವಾ ಕೊಟ್ಟಾರೆ. ಹಿರೇತನ ಅಲ್ರಿ, ಮತ್ತೆ ತಪ್ಪಾದಿತ್ತದು, ಸೇವಾ ಕೊಟ್ಟಾರೆ ನಮ್ಗೆ.
ಹಾ. ಹಿರೇತನನ ತಪ್ಪು. ಹ್ಮ್.
ಒಂದು ಮಠದಲ್ಲಿದ್ದ ಒಂದು ಸೇವಾ ಸಿಕ್ಕತ್ತ ಇಲ್ಲೇ ಇರ್ತೀವಿ ರೀ. ರಾತ್ರಿ ಕಾಯಿಪಲ್ಯ ಹೆಚ್ಚಕ್ಕೆ ಕರ್ಕೊಂಬರ್ತೀವಿ.
ಹಾ.
ಹಲಿಗೇರಿ ಗ್ರಾಮದಾಗಿದ್ದ 2 ಟ್ಯಾಕ್ಟ್ರಿ ತೊಗೊಂಡು ನಾವು 20-25 ವರ್ಷ ಆತು ಇದೇ ಸೇವಾದಾಗ ಇರ್ತೀವಿ.
ಹ್ಮ್.
ಒಂದು ತಿಂಗಳು ಇಲ್ಲೇ ಇರ್ತೀವಿ ರೀ,
ಹ್ಮ್ ಹ್ಮ್ ಹ್ಮ್. ಒಂದು ತಿಂಗಳವರೆಗೂ ನೀವಿಲ್ಲೇ?
ಒಂದು ತಿಂಗಳವರೆಗೆ ಇಲ್ಲೇ ಇರ್ತೀವಿ ರೀ.
ಹಾ. ಅಂದ್ರೆ ನಿಮಗೆ ನಿಮ್ಮ ಒಂದು ಕರ್ತವ್ಯ ಬೇರೆ ಇರುತ್ತೆ, ಏನಾದ್ರು ಕೆಲಸ ಮಾಡ್ಬೇಕು, ನಾವು ಏನಾದ್ರು ದುಡಿಬೇಕು ಅನ್ನೋದು. ಒಂದ್ ತಿಂಗಳು ಇಲ್ಲೇ ಇರ್ತೀರಲ್ಲ, ಅದ್ರದ್ದು ಹೆಂಗ್ ಮಾಡ್ತೀರಾ ಮತ್ತೆ?
ಆತ 11 ತಿಂಗಳು ನಮಗೆ ಕೊಟ್ಟು ಬಿಟ್ಟನ್ರಿ ನಮ್ಮ.
ಹಂಗಂತೀರಿ?
ಆತ ಒಂದು ತಿಂಗಳು ನಾವು ಸೇವೆ ಮಾಡ್ತೀವಿ, 11 ತಿಂಗಳು ಆತ ಹಿಂದಿರ್ತಾನೆ ನಮ್ಮಿಂದ.
ಒಂದು ದಿನ ಇಲ್ಲಿ ಇರ್ತೀನಿ ಅಂದ್ರೆ ನನ್ ಖರ್ಚು ಏನಂತ ನಾವು ಯೋಚನೆ ಮಾಡ್ತೀವ್ರಿ.
ಹೌದು ಹೌದು, ಹೇಳ್ತೀನಲ್ರಿ, 11 ತಿಂಗಳ ನಮ್ಮಿಂದಿರ್ತಾನೆ ಅಜ್ಜ, ಒಂದು ತಿಂಗಳು ಆತನ ಪಾದ ರೆಡಿಯಾಗಿರ್ತೀವಿ ನಾವು.
ತಪ್ಪಲ್ಲ ಅದು.
ಹಾಂ ಹೌದು, ತಪ್ಪಲ್ರಿ.
11 ತಿಂಗಳು ನಮ್ಮನ್ ಕಾಪಾಡ್ತಾರೆ, ನಾವು ಸೇವೆ ಮಾಡೋಣ.
11 ತಿಂಗಳ ನಮ್ಮನ್ನು ಕಾಪಾಡ್ತಾನೆ, ಒಂದು ತಿಂಗಳು ನಾವು ಅದನ್ನ ಸೇವೆ ಮಾಡಕ್ಕೆ ಬರ್ತೀವಿ.
ಒಂದೇ ತಿಂಗಳು ಸಾಕು.
ಹೌದು, ಒಂದ ತಿಂಗಳು.
ಇದ್ರಲ್ಲಿ ಒಂದ್ ತಿಂಗಳು ಹೆಚ್ಚಲ್ಲ, 11 ತಿಂಗಳು ಹೆಚ್ಚು. ಅಂದ್ರೆ ಅವ್ರು ಮಾಡೋ ಕೆಲ್ಸನೇ ಜಾಸ್ತಿ ಆಯ್ತು.
ಹೌದು, ಅಜ್ಜಂದ ಜಾಸ್ತಿ ಐತ್ರಿ. ಅಜ್ಜ ಮತ್ತೆ ಆತ ಆಶೀರ್ವಾದ ಮಾಡ್ತಾನೆ ನಮ್ಗೆ. 11 ತಿಂಗಳು ಮತ್ತೆ ಆತಿರ್ತಾನೆ ನಮ್ಮಿಂದ, ನಾವೀಗ ಆತನ ಪಾದಡೆಗೆ ನಾವು ಒಂದು ತಿಂಗಳು ಇರ್ತೀವಿ.
ನಿಮ್ಮ ಹತ್ರ ಅದ್ಭುತವಾದಂತ ಮಾತುಗಳನ್ನ ಕಂಡಂತ ಆಯ್ತು ಈಗ.
ಹೌದ್ರಿ, ಇದ್ದದ್ದು ಹೇಳ್ಬೇಕಲ್ರಿ.
ಅಷ್ಟು ಕ್ವಿಂಟಲ್ ಬರ್ಬೋದು ಹಂಗಾದ್ರ? ಈಗ ಎಷ್ಟು ಬಂದಿದ್ರಿ ಇಲ್ಲಿ ನಮ್ಮ ಹಿಂದ್ಗಡೆನೆ ನೋಡ್ತಾ ಇದೀವಲ್ಲ.
ಓ ಈಗ ಬಂದಿರೋದು ಒಟ್ಟು ಒಂದು 60-70 ಕ್ವಿಂಟಲ್ ಐತ್ರಿ ಇದು, ಅದು ಸೇರಿ.
ಹಾ, ಒಂದು ಆಲ್ರೆಡಿ ತುಂಬ ಐತಿ, ಇನ್ನೊಂದು ಆಗ್ತೈತಿ.
ಹ್ಞೂ ರೀ, ಇನ್ನೂ ಬರೋದೈತ್ರಿ. ಈಗ ಟ್ಯಾಕ್ಟ್ರಿ ಬಂದು ನಿಂತವ್ರು ಹೊರಗೆ ಹೊರಗೆ ಅದಾವ್ರಿ ಈಗ ಸದ್ಯ, ಇನ್ನೂ ಅದಾವ್ರಿ, ನೋಡ್ಬೋದು ನೀವು.
ಹಾ ಹಾ. ಅಂದ್ರೆ ತರೋಕ್ಕೂ ಆಗ್ತಾ ಇಲ್ಲ, ಅಷ್ಟೊಂದು ಇದು ಬರ್ತೈತಿ ಲೋಡ್.
ಹೌದು ಹೌದು ರೀ. ನಾಳೆ ಮಠ 150 ಕ್ವಿಂಟಲ್ ಬರ್ತ್ರಿ.
ಹಾ
4 ದಿವ್ಸ ತಡೆದ ಮೇಲೆ ಮತ್ತೆ 100 ಕ್ವಿಂಟಲ್ ಬರ್ತ್ರಿ.
ಹಾ ಹಾ ಹಾ
ಅಂದ್ರೆ ಮತ್ತೆ ಸೋಯಾ ಚೀಲದ ಮಾಡಿದ್ರೆ ಒಂದು 60-70 ಕ್ವಿಂಟಲ್ ಬರ್ತ್ರಿ. ಅಲಿಗೇರಿ ಗ್ರಾಮದಾಗ ಏನು ಮಾಡ್ತಾರೆ ರೀ, ಸ್ವಂತ 20 ಕ್ವಿಂಟಲ್ ಮಾಡಿಕೊಡ್ತಾರೆ ರೀ.
ಹಾ.
ಬನಾಪುರ ಅಂತ ಐತ್ರಿ, ಅವ್ರೊಂದು 5 ಕ್ವಿಂಟಲ್ ಮಾಡಿಕೊಡ್ತಾರೆ. ಬನ್ನಿಕೊಪ್ಪದಾರ ಅವ್ರೊಂದು 10 ಕ್ವಿಂಟಲ್ ಮಾಡಿಕೊಡ್ತಾರೆ. ಅವರು ಏನು ಮಾಡೋದಿಲ್ಲ, ತೊಗೊಳಗಲ್ಲ ರೀ. ತಾವ ಸ್ವಂತ ಹಾಕಿ ತಾವ ಕಾಂಪ್ರಮೈಸ್ ಮಾಡಿ ಎಲ್ಲ ಗೆಳೆಯರ ಅಂತೇಳಿ ಕೂಡಿ ಮಾಡಿ ಮಾಡ್ತಾರೆ.
ಹ್ಮ್. ಅದರ ಇನ್ನೊಂದು ಕ್ವಶನ್ ನಿಮಗೆ ಲಾಸ್ಟ್. ಈಗ ನೀವು ಎಲ್ಲ ಹಳ್ಳಿಗೂ ಕೊಡ್ತೀರಿ, ಒಂದ್ ಹಳ್ಳಿದು ಒಂಥರ ಟೇಸ್ಟು, ಇನ್ನೊಂದ್ ಹಳ್ಳಿದು ಇನ್ನೊಂಥರ ಟೇಸ್ಟ್, ಆ ಥರ ಬರುತ್ತಾ ಇನ್ನು ಎಲ್ಲದೂ ಒಂದೇ ಟೇಸ್ಟ್ ಬರುತ್ತಾ?
ಹೌದು ರೀ, ಬರ್ತ್ರಿ. ಒಂದು ಮನೆ ಅಂದಮೇಲೆ ಹೆಚ್ಚು ಕಡಿಮೆ ಇರ್ತಾವೆ.
ಹ್ಮ್.
ನಮಗೆ ಇವು ಬಳ್ಳದವ್ರಿ, 5 ಸವ ಅದಾವನು.
ಹಾ. ಇಲ್ಲ.
ಒಬ್ಬಾಕಿ ಚಲೋ ಮಾಡಿರ್ತಾಳೆ, ಒಬ್ಬಾಕಿ ಹಾಗೆ ಮಿಜ್ಜಾಗಿರ್ತದೆ, ಒಬ್ಬ ಇಲ್ಲಿ ಬಂದ ಮೇಲೆ ಇದನ್ನೆಲ್ಲ ಹಾಕಿ ಇದಕ್ಕೆ ಹಿಟ್ಟು ಹಾಕಿ ಇಲ್ಲ ತಿಕ್ಕಿ ಒಂದು ಒಂದು ಗಟ್ಟಿ ಮಾಡ್ತೀವಿ.
ಹಾ ಹಾ.
ಎಲ್ಲರೂ ಒಂದೇ ಕೂಡಿ ಗಸಿದ್ದಪ್ಪಂದ್ರಾಗ ಒಂದು ಒಬ್ರು ಹಾಕು, 1000 ಮಂದಿ ಕೂಡಿ ಇಲ್ಲಿ ಒಬ್ರು ಬರ್ತೀವಿ.
ಓ, 1000 ಕೈ ಸೇರಿ ಒಂದ್ ಕೈ ಆಗುತ್ತೆ.
ಹಂಗೆ 1000 ಮನೆ ಕೂಡಿ ಇಲ್ಲಿ ಒಂದೇ ಒಂದೇ ಮನೆ ಆಗೋದು, ಒಂದೇ ಒಂದು ಮನೆ.
ಹಾ ಹಾ.
ಗೈ ಮಾಡ್ದಕ್ಕೆ ಬಂದಿದ್ದು ಒಂದ.
ಹೌದು.
ಅಲ್ಲಿ 1000 ಇರ್ಬೋದು, ಒಬ್ಬ ಹೆಚ್ಚಾಕಿರ್ಬೋದು, ಒಬ್ಬ ಕಡಿಮೆ ಹಾಕಿರ್ಬೋದು.
ಹಾ ಹಾ
ಇಲ್ಲಿ ಎಲ್ಲ ತಿಕ್ಕಿ ಶುಂಠಿ ಪುಡಿ ಎಲ್ಲ ಇಲ್ಲಿ ಹಾಕ್ತೀವಿ, ಹಾಕಿ ಕಟ್ಟಿ ಹಾಕ್ತೀವಿ ಎಲ್ಲದು.
ಹಾ ಹಾ.
ಇದು ಜಾತ್ಯಾತೀತ ಮಠ. ನಮ್ಮ ಜಾತಿ ಅನ್ನೋದು ಇಲ್ರಿ ನಮ್ಮ ಅಜ್ಜಂದು.
ಹ್ಮ್.
ಎಲ್ಲ ಜಾತಿ ಒಂದ, ಎಲ್ಲ ಧರ್ಮ ಒಂದ ರೀ.
ಎಲ್ಲ ಜಾತಿ ಎಲ್ಲ ಧರ್ಮ ಇಲ್ಲಿ ಬರುತ್ತೆ. ಹಾ.
ಈಗ ಒಬ್ಬ ಮುಸ್ಲಿಮ್ಸ್ ಒಂದು ಲೋಡು ಮಂಡಳ ತಂದು ಕೊಟ್ಟ, ಸೋ ಇಚ್ಛೆಲಿದ್ದಾರೆ.
ಒಂದು ಲೋಡು.
ಒಂದು ಲೋಡು ಎಲ್ಲರಿಗೆ ಭಕ್ತರು ಇದನ್ನ ಮಾಡಲಿ, ಇದನ್ನ ಎಲ್ಲರೂ ಮುಟ್ಲಿ ಮುಟ್ಲಿ ಅಂದ್ರೆ ಒಂದು ಲೋಡ್ ಮಂಡಳ ತಂದ.
ಯಾವ ಊರು ಯಾವ್ದು?
ಇಲ್ಲೇ ಕೊಪ್ಪಳದವ್ರಂತೆ ಫ್ಯಾಕ್ಟ್ರಿ ಐತೆ ಅಂತ್ರಿ ಅವ್ರು ಇಲ್ಲಿ ಚಿನವಳಿಗ್ಯಾಗ.
ಹಾ ಹಾ. ಅವ್ರಿಗೆ ಏನಾರ ಹೇಳಿದ್ರೆ ಯಾರಾದ್ರೂ ಕೊಡ್ಬೇಕಂತ?
ಏನಿಲ್ಲ ಅಂತ್ರಿ, ವರ್ಷ ಹೋದ ವರ್ಷಲಿಂದ ತಮ್ಮ ಮನೆ ಇಚ್ಛೆಲಿದ್ದ ಕಳಿಸ್ಯಾರ, ಒಂದು ಲೋಡ್ ಮಂಡಳ ಕಳಿಸ್ಯಾರ ಅವ್ರು. ಮಿಲ್ಲರ್ ಸರ್ ಅಂತ ಅವ್ರು ತಂದು ಇಳ್ಸ್ಯಾರ, ಮಿಲ್ ಹಾಕ್ಯಾರಂತ್ರಿ ಮುಸ್ಲಿಮ್ಸ್ ಅವ್ರು.
ಹೌದು.
ಮುಸ್ಲಿಮ್ಸು ಇದು ಕುರುಬ್ರಾತ, ಈತ ಮಾದ್ರಾತ, ಈತ ಆತ ಈತ ಅನ್ನೋ ಭಾವನೆ ನಮ್ಮ ಮಠದಾಗ ಇಲ್ಲ ಇಲ್ರಿ. ಒಂದೇ ಮಾತಾರ ನಮ್ಮ ಮಠ.
ಹ್ಮ್.
ಹ್ಞೂ ರೀ, ನಮ್ಮ ಅಜ್ಜ ಹಂಗೆ ಮಾಡ್ಯಾನ ಅದನ್ನ.
ಓಕೆ ರೀ, Thanks ರೀ ಅಜರ, ತುಂಬಾ ಒಳ್ಳೆ.
ಹೌದು ಹೌದು ಹೌದು. Thanks ರೀ.